ಸ್ನೇಹಿತರೆ ನಮಸ್ಕಾರ, Run Bhoomi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ದೊಡ್ಡ ಘಟನೆ ನಡೆದು ಹೋಗಿದೆ. ಇತಿಹಾಸದಲ್ಲೇ ಎಲ್ಲರೂ ಮರೆಯಲಾಗದಂತಹ ಒಂದು ರಾಬರಿ ನಡೆದು ಹೋಗಿದೆ. ಹೌದು, ಅದು ಕೋಟಿ ಕೋಟಿ ಹಣ ತುಂಬಿದ್ದ ವಾಹನ. ಹಣ ಕಾಯೋದಕ್ಕೆ ಇಬ್ಬರು ಗನ್ಮೆನ್ಗಳು ಕೂಡ ಇದ್ರು. ಆದರೂ ಸಿನಿಮಾ ಸ್ಟೈಲ್ನಲ್ಲಿ ಚೇಸ್ ಮಾಡಿದ ದರೋಡೆಕೋರರು ಟ್ಯಾಕ್ಸ್ ಆಫೀಸರ್ಗಳ ಸೋಗಿನಲ್ಲಿ ಬರೋಬ್ಬರಿ 7 ಕೋಟಿ ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಅದು ಹೇಗೆ ಸಾಧ್ಯ ಆಯಿತು? ಯಾವ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿದ್ರು ಈ ದರೋಡೆಕೋರರು? ಈಗ ಎಲ್ಲಿಗೆ ಹೋಗಿದ್ದಾರೆ? ಪೊಲೀಸ್ನವರು ಯಾವ ರೀತಿಯಾಗಿ ತನಿಖೆಯನ್ನ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ? ಸದ್ಯದ ಮಾಹಿತಿ ಏನಿದೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಎಟಿಎಂಗಳಿಗೆ ಹಣ ತುಂಬಲು ಹೊರಟಿದ್ದ ವಾಹನವನ್ನ ಬೆನ್ನತ್ತಿದ್ದ ದರೋಡೆಕೋರರ ಗುಂಪು ಸಿನಿಮಾ ಸ್ಟೈಲ್ನಲ್ಲಿ ಬರೋಬ್ಬರಿ 7 ಕೋಟಿ 11 ಲಕ್ಷ ರೂಪಾಯಿ ದೋಚಿ ಎಸ್ಕೇಪ್ ಆಗಿದ್ದಾರೆ. ಮಧ್ಯಾಹ್ನ 12:30 ಸಮಯ. ಸಿಎಂಎಸ್ ಕನೆಕ್ಟ್ ಸರ್ವಿಸ್ ಏಜೆನ್ಸಿಗೆ ಸೇರಿದ ವಾಹನ ಜೆಪಿ ನಗರ ಬ್ಯಾಂಕ್ನಿಂದ ಹಣ ತುಂಬಿಕೊಂಡು ಅಶೋಕ ಪಿಲ್ಲರ್ ಮಾರ್ಗವಾಗಿ ಹೊರಟಿತ್ತು. ಅದೇ ವೇಳೆ ವಾಹನವನ್ನ ಚೇಸ್ ಮಾಡಿ ಬಂದ ಇನೋವಾ ಕಾರೊಂದು ಅಶೋಕ ಪಿಲ್ಲರ್ ಬಳಿ ಸಿನಿಮಾ ಸ್ಟೈಲ್ನಲ್ಲಿ ಅಡ್ಡಗಟ್ಟಿತ್ತು. ಬಳಿಕ ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್, ನಿಮ್ಮ ಇನ್ವಾಯ್ಸ್ ಕೊಡಿ ಅಂತ ಕೇಳಿದ್ದಾರೆ. ಹಣ ಟ್ಯಾಲಿ ಮಾಡಬೇಕು ಅಂತ ಸಿಎಂಎಸ್ ವಾಹನದಲ್ಲಿದ್ದ ಕ್ಯಾಶಿಯರ್ ಅನ್ನ ಇನೋವಾದಲ್ಲಿ ಕೂರಿಸಿಕೊಂಡ್ರೆ, ಇನೋವಾ ಕಾರಿನಲ್ಲಿದ್ದ ಒಬ್ಬ ಸಿಎಂಎಸ್ ವಾಹನವನ್ನ ಚಾಲನೆ ಮಾಡಿಕೊಂಡು ನಿಮಾನ್ಸ್ ರಸ್ತೆ ಮಾರ್ಗವಾಗಿ ಪ್ರಯಾಣ ಬೆಳೆಸಿದ್ರು. ನಂತರ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದಂತೆ ಸಿಎಂಎಸ್ ವಾಹನದಲ್ಲಿದ್ದವರ ಫೋನ್ಗಳನ್ನ ಕಸಿದುಕೊಂಡು ವಾಹನದಲ್ಲಿದ್ದ ಎಲ್ಲ ಹಣವನ್ನ ಇನೋವಾ ಕಾರಿನಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಬಳಿಕ ಸಿಎಂಎಸ್ ಸಿಬ್ಬಂದಿ ನಡೆದ ಘಟನೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಸಿದ್ದಾಪುರ ಪೊಲೀಸರು ಪರಿಶೀಲನೆ ನಡೆಸಿ ದರೋಡೆಕೋರರ ಪತ್ತೆಗೆ 3 ವಿಶೇಷ ತಂಡಗಳನ್ನು ರಚನೆ ಮಾಡಿ ಅಖಾಡಕ್ಕೆ ಇಳಿದಿದ್ದಾರೆ. ಪೊಲೀಸರಿಗೆ ಸಿಎಂಎಸ್ ಸಿಬ್ಬಂದಿಯ ಮೇಲೂ ಸಿಕ್ಕಾಪಟ್ಟೆ ಅನುಮಾನ ಇದ್ದೇ ಇದೆ. ಯಾಕಂದ್ರೆ ದರೋಡೆಯ ಟೈಮ್ ಲೈನ್ ನೋಡಿದ್ರೆ ಅದು ಸಹಜವಾಗಿ ಸಿಎಂಎಸ್ ಸಿಬ್ಬಂದಿಗಳ ಮೇಲೆ ಅನುಮಾನ ಇದ್ದೇ ಇರುತ್ತೆ, ಅನುಮಾನ ಮೂಡಿಸಿಯೇ ಮೂಡಿಸುತ್ತೆ. ಹಾಗಾದ್ರೆ ಟೈಮ್ ಲೈನ್ ಅಂದ್ರೆ ಈ ದರೋಡೆ ಯಾವ ಟೈಮ್ನಲ್ಲಿ ಆಯಿತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಮಧ್ಯಾಹ್ನ 12:30ಕ್ಕೆ ಹಣ ತುಂಬಿದ ವಾಹನ ಬ್ಯಾಂಕ್ನಿಂದ ಹೊರಗಡೆ ಬರುತ್ತೆ. 1 ಗಂಟೆ ಸುಮಾರಿಗೆ ಅಶೋಕ ಪಿಲ್ಲರ್ ಬಳಿ ರಾಬರ್ಸ್ ಗ್ಯಾಂಗ್ ವಾಹನವನ್ನ ಅಡ್ಡಗಟ್ಟಿದ್ದಾರೆ. 1 ಗಂಟೆ 15 ನಿಮಿಷದ ಸುಮಾರಿಗೆ ಡೈರಿ ಸರ್ಕಲ್ ಬಳಿ ವಾಹನವನ್ನ ನಿಲ್ಲಿಸಿ ಹಣವನ್ನ ಶಿಫ್ಟ್ ಮಾಡ್ತಾರೆ ತಾವು ತಂದಿದ್ದಂತ ಇನೋವಾ ಕಾರ್ಗೆ. ಇನ್ನು 1 ಗಂಟೆ 38 ಸುಮಾರಿಗೆ ಈಜಿಪುರ ಮಾರ್ಗವಾಗಿ ಹಣವನ್ನ ದೋಚಿದ ಇನೋವಾ ಕಾರನ್ನ ತೆಗೆದುಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ.
2:30 ಸುಮಾರಿಗೆ ಹೊಸಕೋಟೆ ಬಳಿ ಯೂ ಟರ್ನ್ ಪಡೆದು ಅತ್ತಿಬೆಲೆ ಮಾರ್ಗವಾಗಿ ಇನೋವಾ ಕಾರು ಸಂಚಾರವನ್ನ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಇದೆ. ಹೌದು, ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿರುವುದು ಹೆಚ್ಚು ಕಡಿಮೆ 1 ಗಂಟೆ ತಡವಾಗಿ ಅನ್ನೋದು ಗೊತ್ತಾಗಿರುವಂತಹ ವಿಚಾರ. ಅದರ ಜೊತೆಗೆ ಭದ್ರತಾ ಸಿಬ್ಬಂದಿ ಇಬ್ಬರಿದ್ರು ತಮ್ಮ ಬಳಿ ಇದ್ದ ಬಂದೂಕುಗಳನ್ನ ಬಳಕೆ ಮಾಡಿಲ್ಲ. ಜೊತೆಗೆ ಪೊಲೀಸರ ತನಿಖೆ ವೇಳೆ ಅಸ್ಪಷ್ಟವಾದ ಹೇಳಿಕೆಯನ್ನ ಕೂಡ ನೀಡುತ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಇವೆಲ್ಲವನ್ನ ನೋಡಿದಾಗ ಈ ದರೋಡೆಯಲ್ಲಿ ಸಿಬ್ಬಂದಿ ಕೈವಾಡ ಇರೋ ಬಗ್ಗೆ ಅನುಮಾನ ಮೂಡಿದ್ದು, ಚಾಲಕ ಸೇರಿ ಸಿಬ್ಬಂದಿಯನ್ನ ತೀವ್ರವಾಗಿ ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು ದರೋಡೆಕೋರರ ಕೃತ್ಯಕ್ಕೆ ಬಳಕೆ ಮಾಡಿರೋ ವಾಹನಕ್ಕೆ ನಕಲಿ ನಂಬರ್ ಬಳಸಿದ್ದಾರೆ. ಇನೋವಾ ಕಾರಿಗೆ ಸ್ವಿಫ್ಟ್ ಡಿಸೈರ್ ಕಾರಿನ ನಂಬರ್ ಪ್ಲೇಟ್ ಬಳಸಿ ಪ್ರೀ ಪ್ಲಾನ್ಡ್ ಆಗಿ ತಾವಂದುಕೊಂಡ ಕೆಲಸವನ್ನ ಸಲೀಸಾಗಿ ಮಾಡಿದ್ದಾರೆ. ಆದರೆ ಅವರನ್ನ ಹೇಗಾದ್ರೂ ಪತ್ತೆ ಮಾಡಲೇಬೇಕು ಅಂತ ಫೀಲ್ಡ್ಗಿಳಿದಿರೋ ನಮ್ಮ ಪೊಲೀಸರು ಮೊದಲಿಗೆ ಸಿಟಿ ಹಾಗೂ ಸಿಟಿ ಔಟ್ಸ್ಕರ್ಟ್ಗಳಲ್ಲಿ ನಾಕಾಬಂದಿ ಹಾಕಿ ಆರೋಪಿಗಳು ಸಿಟಿ ಬಿಟ್ಟು ತೆರಳದಂತೆ ಎಚ್ಚರ ವಹಿಸಿ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡ್ತಿದ್ದಾರೆ. ಜೊತೆಗೆ ಸಿಸಿಟಿವಿ ಮಾನಿಟರಿಂಗ್ ಮಾಡ್ತಾ ಇನೋವಾ ಕಾರಿನ ಪ್ರತಿ ಮೂವ್ಮೆಂಟ್ ಮೇಲೆ ನಿಗಾ ವಹಿಸಲಾಗಿದೆ. ಸಿಕ್ಕ ಮಾಹಿತಿ ಪ್ರಕಾರ ಹಣ ದೋಚಿರೋ ವಾಹನ ಹೊಸಕೋಟೆ ಮಾರ್ಗವಾಗಿ ಅತ್ತಿಬೆಲೆಯತ್ತ ಹೋಗಿದೆ ಅಂತ ಗೊತ್ತಾಗಿದ್ದು ತೀವ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ದೇಶದಲ್ಲೇ ಕರ್ನಾಟಕ ಪೊಲೀಸರು ಅಂದ್ರೆ ನಂಬರ್ 1 ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೆಸರನ್ನ ಗಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಂತೆಂಥ ವಿಚಾರಣೆಗಳನ್ನ ಅಥವಾ ಎಂತೆಂಥ ಘಟನೆಗಳನ್ನ ತನಿಖೆ ಮಾಡಿ ಕೆಲವೇ ಕೆಲವು ದಿನಗಳಲ್ಲಿ ಆ ಸತ್ಯವನ್ನ ಬಯಲಿಗೆಳೆದಿದ್ದು ನಮ್ಮ ಕರ್ನಾಟಕ ಪೊಲೀಸರ ಇತಿಹಾಸದಲ್ಲಿ ಇದೆ. ಹಾಗಾಗಿ ಈ ವಿಚಾರವನ್ನ ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡ್ತಾರೆ ಮತ್ತು ದರೋಡೆಕೋರರನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ವಿಶ್ವಾಸವನ್ನ ಮೂಡಿಸಿದೆ.